ಪ್ರಿಯ ವೀಕ್ಷಕರೇ, ನ್ಯೂಸ್ ಸ್ಟೋರಿ ಚಾನಲ್ಗೆ ಸ್ವಾಗತ. ದುಬೈ ವಾರ್ಷಿಕ twenty four S twenty twenty five ರೇಸ್ನಲ್ಲಿ ಸೂಪರ್ ಸ್ಟಾರ್ ಅಜಿತ್ ಕುಮಾರ್ ಅವರ ರೇಸಿಂಗ್ ತಂಡವು ಮೂರನೇ ಸ್ಥಾನವನ್ನು ಪಡೆದುಕೊಂಡು ಭಾರತಕ್ಕೆ ಹೆಮ್ಮೆ ತಂದಿದೆ. ದುಬೈ ಆಟೋಡ್ರೋಮ್ನಲ್ಲಿ ನಡೆದ ಈವೆಂಟ್ನಲ್ಲಿ ಉನ್ನತ ಕಾರ್ಯಕ್ಷಮತೆಯ ಜಿಟಿ ಮತ್ತು ಪ್ರವಾಸಿ ಕಾರುಗಳು ಇಪ್ಪತ್ನಾಲ್ಕು ಗಂಟೆಗಳ ಕಠಿಣ ಸ್ವರೂಪದಲ್ಲಿ ಸ್ಪರ್ಧಿಸಿದವು. ಇದರಲ್ಲಿ ಅಜಿತ್ ಅವರ ತಂಡ ಮೂರನೇ ಸ್ಥಾನವನ್ನು ಪಡೆದು ಭಾರತಕ್ಕೆ ಹೆಮ್ಮೆ ತಂದಿದೆ. ಐವತ್ಮೂರು ವರ್ಷ ವಯಸ್ಸಿನ ನಟ ಅಜಿತ್ ರೇಸಿಂಗ್ ಮತ್ತು ಕಾರುಗಳ ಉತ್ಸಾಹಕ್ಕೆ ಯಾವುದೇ ಮಿತಿ ಇಲ್ಲ. ಅದು ಎಲ್ಲರಿಗೂ ಗೊತ್ತಿರುವ ವಿಷಯವೇ. ಅವರು ಸಿನಿಮಾ ಹಾಲ್ಗಳಲ್ಲಿ ಪ್ರೇಕ್ಷಕರನ್ನು ರಂಜಿಸುವಲ್ಲಿ ನಿರತರಾಗಿಲ್ಲದಿದ್ದಾಗ ಅಜಿತ್ ತಮ್ಮ ಸಮಯವನ್ನು ಟ್ರ್ಯಾಕ್ನಲ್ಲಿ ಕಳೆಯುತ್ತಾರೆ. ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ ಅವರು ತಮ್ಮ ರೇಸಿಂಗ್ ತಂಡ ಅಜಿತ್ ಕುಮಾರ್ ರೇಸಿಂಗ್ ಅನ್ನು ಪ್ರಾರಂಭಿಸಿದರು. ಅವರು ಈವೆಂಟ್ನಲ್ಲಿ ತಂಡದ ಆಟಗಾರರಾದ ಮ್ಯಾಥ್ಯೂ ಡೆಟ್ರಿ, ಫೇಬಿಯನ್ ಟೆಫಿಎಕ್ಸ್ ಮತ್ತು ಕ್ಯಾಮ್ರಾನ್ ಮೆಕ್ಲಿಯಾಡ್ ಅವರೊಂದಿಗೆ ಭಾಗವಹಿಸಿದ್ದರು. ದುಬೈ ಇವೆಂಟ್ನ ವಿಜಯದ ನಂತರ ಅಜಿತ್ ಕುಮಾರ್ ಹೆಮ್ಮೆಯಿಂದ ತ್ರಿವರ್ಣ ಧ್ವಜವನ್ನು ಬೀಸುತ್ತಿರುವುದು ಕಾಣಬಹುದು. ಇದು ಭಾರತಕ್ಕೆ ಹೆಮ್ಮೆಯ ವಿಷಯವಾಗಿದೆ. ಹೀಗೆ ಅಜಿತ್ ಅವರ ತಂಡ ಹಲವು ರೇಸಿಂಗ್ ಪ್ರಶಸ್ತಿ ಪಡೆಯಲಿ ಎಂದು ಆಶಿಸೋಣ.